ಹರೇ ಶ್ರೀನಿವಾಸ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ. ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಭಕ್ತರ ಕಂಡರೆ ಮುಕ್ತಿಯನ್ನು ಕೊಟ್ಟು ಬಿಡುವಾತ, ಭಕ್ತರ ಕಂಡರೆ ಮುಕ್ತಿಯನ್ನು ಕೊಟ್ಟು ಬಿಡುವಾತ. ದುಷ್ಟರ ಕಂಡರೆ ಶಿಕ್ಷೆಯನ್ನು ಮಾಡಿ ಬಿಡುವಾತ, ದುಷ್ಟರ ಕಂಡರೆ ಶಿಕ್ಷೆಯನ್ನು ಮಾಡಿ ಬಿಡುವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಮತ್ಸ್ಯನಾಗಿ ಕಮಂಡಲೊಡೆದು ಬಂದು ನಿಂತಾತ, ಕೂರ್ಮನಾಗಿ ದೇವತೆಗಳಿಗೆ ಅಮೃತ ಕೊಟ್ಟಾತ. ಮತ್ಸ್ಯನಾಗಿ ಕಮಂಡಲೊಡೆದು ಬಂದು ನಿಂತಾತ, ಕೂರ್ಮನಾಗಿ ದೇವತೆಗಳಿಗೆ ಅಮೃತ ಕೊಟ್ಟಾತ. ವರಾಹನಾಗಿ ಭೂಮಿಯನ್ನು ಗೆದ್ದು ತಂದಾತ, ವರಾಹನಾಗಿ ಭೂಮಿಯನ್ನು ಗೆದ್ದು ತಂದಾತ. ಪ್ರಹ್ಲಾದನ ಭಕ್ತಿಗೆ ಬಂದು ಕಂಬದಿ ನಿಂತಾತ, ಪ್ರಹ್ಲಾದನ ಭಕ್ತಿಗೆ ಬಂದು ಕಂಬದಿ ನಿಂತಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ವಾಮನ ಮೂರ್ತಿಯಾಗಿ ತಾನು ಯಜ್ಞಕ್ಕೆ ನಿಂತಾತ, ಮೂರು ಪಾದ ಭೂಮಿಯನ್ನು ಗೆದ್ದು ತಂದಾತ. ವಾಮನ ಮೂರ್ತಿಯಾಗಿ ತಾನು ಯಜ್ಞಕ್ಕೆ ನಿಂತಾತ, ಮೂರು ಪಾದ ಭೂಮಿಯನ್ನು ಗೆದ್ದು ತಂದಾತ. ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದಾತ, ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದಾತ. ಭಕ್ತರ ಬಾಗಿಲ ಕಾಯ್ದು ತಾನು ತಾಸು ನಿಂತಾತ, ಭಕ್ತರ ಬಾಗಿಲ ಕಾಯ್ದು ತಾನು ತಾಸು ನಿಂತಾತ.
ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಸಕ್ಕುಬಾಯಿ ಮನೆಯಲ್ಲಿ ತಾನು ಕೆಲಸಕ್ಕೆ ನಿಂತಾತ ಜನನಾಬಾಯಿ ಮನೆಯಲ್ಲಿ ತಾನು ಬೀಸಲು ಕುಳಿತಾತ. ಸಕ್ಕುಬಾಯಿ ಮನೆಯಲ್ಲಿ ತಾನು ಕೆಲಸಕ್ಕೆ ನಿಂತಾತ ಜನನಾಬಾಯಿ ಮನೆಯಲ್ಲಿ ತಾನು ಬೀಸಲು ಕುಳಿತಾತ. ಚೊಕ್ಕಾಮೇಳನ ಭಕ್ತಿಗೆ ಒಲಿದು ಹೊಲಿಯನಾದಾತ ಚೊಕ್ಕಾಮೇಳನ ಭಕ್ತಿಗೆ ಒಲಿದು ಹೊಲಿಯನಾದಾತ. ಚಂದ್ರಭಾಗಾ ತೀರದಲ್ಲಿ ಸ್ನಾನ ಮಾಡಿದಾತ ಚಂದ್ರಭಾಗಾ ತೀರದಲ್ಲಿ ಸ್ನಾನ ಮಾಡಿದಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಗೋಪಾಲಪುರದಲ್ಲಿ ಈತನು ಗೊಲ್ಲನಾದಾತ ಪುಂಡಲೀಕನ ಭಕ್ತಿಗೆ ಮೆಚ್ಚಿ ಇಟ್ಟಿಗೆ ಮೇಲೆ ನಿಂತಾತ. ಗೋಪಾಲಪುರದಲ್ಲಿ ಈತನು ಗೊಲ್ಲನಾದಾತ ಪುಂಡಲೀಕನ ಭಕ್ತಿಗೆ ಮೆಚ್ಚಿ ಇಟ್ಟಿಗೆ ಮೇಲೆ ನಿಂತಾತ. ಭಕ್ತಗಾಗಿ ಬೌದ್ಧನಾಗಿ ನಿಂತುಕೊಂಡಾತ ಭಕ್ತಗಾಗಿ ಬೌದ್ಧನಾಗಿ ನಿಂತುಕೊಂಡಾತ. ಕುದುರೆ ಏರಿ ವನಪಿನಿಂದ ಹೊರಟು ಬಿಟ್ಟಾತ ಕುದುರೆ ಏರಿ ವನಪಿನಿಂದ ಹೊರಟು ಬಿಟ್ಟಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಪುರಂದರದಾಸರ ಹೆಂಡತಿಗೆ ಮೂಗುತಿ ಕೊಟ್ಟಾತ ಪುರಂದರದಾಸರ ಹೆಂಡತಿಗೆ ಮೂಗುತಿ ಕೊಟ್ಟಾತ. ಪುರಂದರ ವಿಠಲನ ನಾಮವ ನಾವು ಹಾಡಿ ಪಾಡುತ್ತಾ ಪುರಂದರ ವಿಠಲನ ನಾಮವ ನಾವು ಹಾಡಿ ಪಾಡುತ್ತಾ ಪುರಂದರ ವಿಠಲನ ನಾಮವ ನಾವು ಹಾಡಿ ಪಾಡುತ್ತಾ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ.
ಭಕ್ತರ ಕಂಡರೆ ಮುಕ್ತಿಯನ್ನು ಕೊಟ್ಟು ಬಿಡುವಾತ. ಭಕ್ತರ ಕಂಡರೆ ಮುಕ್ತಿಯನ್ನು ಕೊಟ್ಟು ಬಿಡುವಾತ. ದುಷ್ಟರ ಕಂಡರೆ ಶಿಕ್ಷೆಯನ್ನು ಮಾಡಿ ಬಿಡುವಾತ. ದುಷ್ಟರ ಕಂಡರೆ ಶಿಕ್ಷೆಯನ್ನು ಮಾಡಿ ಬಿಡುವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಇನ್ನೂ ಯಾಕ ಬರಲಿಲ್ಲವ್ವ ಪಂಡರಿನಾಥ, ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ. ಭಜನೆಗೊಮ್ಮೆ ಬಂದು ನಿಂತು ಭಕ್ತರ ಕರೆವಾತ.